ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ನೂರ ಹನ್ನೆರಡನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯಗಳಲ್ಲಿ ರಾವಣನೊಂದಿಗೆ ಭಯಂಕರವಾದ ಘನಘೋರವಾದ ಯುದ್ಧವನ್ನು ಮಾಡಿದ ರಾಮರಾವಣರ ಯುದ್ಧಕ್ಕೆ ರಾಮರಾವಣರ ಯುದ್ಧವೇ ಸಾಟಿ ಎಂದು ಲೋಕದಲ್ಲಿ ಎನಿಸಿಕೊಳ್ಳುವಂತಹ ಅತ್ಯಂತ ಘೋರವಾದ ಯುದ್ಧವನ್ನು ಮಾಡಿ ಕೊನೆಯಲ್ಲಿ ರಾವಣನನ್ನು ಶ್ರೀರಾಮನು ಕೊಂದು ಹಾಕುತ್ತಾನೆ. ಇಲ್ಲಿಯವರೆಗೂ ಧರ್ಮದ ಕೈ ಜೊತೆ ಕೈಜೋಡಿಸಿ ಶ್ರೀರಾಮನ ನಮ್ರ ಸೇವಕನಾಗಿ ಆ ವಿಭೀಷಣನು ಉದ್ದಕ್ಕೂ ಶ್ರೀರಾಮನಿಗೆ ರಾವಣನ ವಿರುದ್ಧ ಗೆಲುವು ಸಾಧಿಸುವುದಕ್ಕೆ ಸಹಾಯ ಮಾಡಿರುತ್ತಾನೆ. ಆದರೆ ಎಷ್ಟಾದರೂ ಒಡಹುಟ್ಟಿದವನಲ್ಲವೇ, ತನ್ನ ಅಣ್ಣ ತನ್ನ ಕಣ್ಣೆದುರೇ ತಾನು ಹೇಳಿದ ಎಲ್ಲ ಬುದ್ಧಿ ಮಾತುಗಳಿಗೂ ಕಿವಿಗೊಡದೆ ಕೊನೆಗೂ ಸೀತೆಯನ್ನು ಹಿಂದಿರುಗಿಸುವ ಮನಸ್ಸು ಮಾಡದೆ ತನ್ನ ಹಠವನ್ನೇ ಸಾಧಿಸಿಕೊಂಡು ರಣಾಂಗಣದಲ್ಲಿ ಮಲಗಿರುವ ಅಣ್ಣನನ್ನು ನೋಡಿದಾಗ ಯಾವ ತಮ್ಮನಿಗೆ ತಾನೇ ಸಂಕಟವಾಗದಿರದು. ಆದರೆ ಇನ್ನೊಂದೆಡೆ ಅಧರ್ಮಿ, ಆ ಅಧರ್ಮಿಯಾದ ರಾವಣನಿಂದ ತಾನು ದೂರ ಸರಿದಿರುವಾಗ ಆತನಿಗೆ ಯಾವುದಾದರೂ ಸಂಸ್ಕಾರವನ್ನು ಮಾಡಬೇಕೇ ಬೇಡವೇ ಎಂಬ ಜಿಜ್ಞಾಸೆಯು ಆತನ ಮನಸ್ಸಿನಲ್ಲಿ ಮೂಡಿರಬಹುದು. ನೋಡೋಣ ಬನ್ನಿ, ಭಗವಾನ್ ಶ್ರೀರಾಮನು ವೈರವನ್ನು ಎಲ್ಲಿಯವರೆಗೆ ಸಾಧಿಸಬೇಕು ಎಂಬುದನ್ನು ಈ ಅಧ್ಯಾಯದಲ್ಲಿ ತಿಳಿಸುತ್ತಿರುವನು. ರಾಮನಿಂದ ಜಯಿಸಲ್ಪಟ್ಟು ಹತನಾಗಿ ಮಲಗಿರುವ ಅಣ್ಣನನ್ನು ನೋಡುತ್ತಾ ಶೋಕ ತುಂಬಿದ ಹೃದಯವುಳ್ಳವನಾಗಿ ವಿಭೀಷಣನು ಗೋಳಾಡಿದನು. ವೀರನೇ, ಪರಾಕ್ರಮಶಾಲಿಯೇ, ಖ್ಯಾತನೇ, ವಿದ್ಯಾಸಂಪನ್ನನೇ, ನೀತಿಶಾಸ್ತ್ರ ಪಂಡಿತನೇ, ಸರ್ವೋತ್ತಮವಾದ ಹಾಸಿಗೆಯಲ್ಲಿ ಮಲಗಲು ಯೋಗ್ಯನಾದವನೇ, ಏತಕ್ಕೆ ಈಗ ತೋಳ್ಬಳೆಗಳಿಂದ ಅಲಂಕೃತವಾದ ನೀಲದೋಳುಗಳನ್ನು ಚಲಿಸದಂತೆ ಚಾಚಿಕೊಂಡು ಸೂರ್ಯನ ಕಾಂತಿಯುಳ್ಳ ಕಿರೀಟವನ್ನು ಕಳಚಿ ಬೀಳಿಸಿಕೊಂಡು ಮಡಿದು ನೆಲದಲ್ಲಿ ಮಲಗಿರುವೆ? ವೀರನೇ, ನಾನು ಹಿಂದೆ ಹೇಳಿದುದೇ ಈಗ ಉಂಟಾಯಿತು. ಕಾಮ ಮೋಹಗಳಿಂದ ತುಂಬಿದ್ದ ನಿನಗೆ ಆ ಮಾತು ರುಚಿಸಲಿಲ್ಲ. ಗರ್ವದ ದೆಸೆಯಿಂದ ಪ್ರಹಸ್ತನಾಗಲಿ, ಇಂದ್ರಜಿತುವಾಗಲಿ, ಇತರ ಜನರಾಗಲಿ, ಕುಂಭಕರ್ಣನಾಗಲಿ, ಅತಿರಥನಾದ ಅತಿಕಾಯನಾಗಲಿ, ನರಾಂತಕನಾಗಲಿ, ನೀನಾಗಲಿ ತಿಳಿಯದೆ ಹೋದೀತು, ನೀನಾ ನೀನಾಗಿಯೇ ಆಗಲಿ ತಿಳಿಯದೆ ಹೋದೀತು. ಅದಕ್ಕೆ ಮುಂದಿನ ಫಲವು ಈಗ ಬಂದೊದಗಿತು. ವಿನಯ ಸಂಪನ್ನರಿಗೆ ಸೇತುವೆಯಂತಿದ್ದವನು ಹೋದನು. ಧರ್ಮದ ಮೂರ್ತಿ ಹೋಯಿತು, ಬಲದ ಶೇಖರಣೆ ಹೋಯಿತು, ಸ್ತೋತ್ರಗಳು ಹೋಗಿ ಮುಟ್ಟತಕ್ಕ ಸ್ಥಳವೂ ಹೋಯಿತು. ಅಂದರೆ ಯಾರು ಸ್ತೋ ಸ್ತುತಿಸಲ್ಪಡುತ್ತಿದ್ದನೋ ಆತನೇ ಹೋಗಿಬಿಟ್ಟನು.
ಸೂರ್ಯನು ನೆಲಕ್ಕೆ ಬಿದ್ದನು, ಚಂದ್ರನು ಅಂಧಕಾರದಲ್ಲಿ ಮುಳುಗಿದನು. ಆಯುಧಧಾರಿಗಳಲ್ಲಿ ಅಗ್ಗಳಯನಾದ ಈ ವೀರನು ನೆಲಕ್ಕೆ ಕೆಡವಲ್ಪಟ್ಟ ಮೇಲೆ ಅಗ್ನಿಯ ಜ್ವಾಲೆ ಶೀತಲವಾಯಿತು, ಉದ್ಯೋಗಕ್ಕೆ ಕೆಲಸವಿಲ್ಲದಂತಾಯಿತು. ರಾಕ್ಷಸ ಶ್ರೇಷ್ಠನಾದ ವೀರಪುರುಷನು ಹತನಾಗಿ ಯುದ್ಧ ರಂಗದ ಮಣ್ಣಿನಲ್ಲಿ ಮಲಗಿದವನಂತೆ ಇರುವಾಗ ಈ ಲೋಕದಲ್ಲಿ ಇನ್ನು ಇನ್ನೇನು ಉಳಿದಿದೆ? ಧೈರ್ಯವೆಂಬ ಚಿಗುರಿನಿಂದಲೂ, ಸಹನೆ ಎಂಬ ಒಳ್ಳೆಯ ಹೂವಿನಿಂದಲೂ, ತಪಸ್ಸೆಂಬ ಬಲದಿಂದಲೂ, ಶೌರ್ಯವೆಂಬ ಬಿಗಿಯಾದ ಬುಡದಿಂದಲೂ ಇದ್ದ ರಾಕ್ಷಸ ರಾಜನೆಂಬ ದೊಡ್ಡ ವೃಕ್ಷವು ಯುದ್ಧ ಭೂಮಿಯಲ್ಲಿ ರಾಘವನೆಂಬ ಬಿರುಗಾಳಿಯಿಂದ ಮುರಿದು ಬಿದ್ದಿತು. ತೇಜಸ್ಸೆಂಬ ದಂತಗಳು, ಕುಲಪರಂಪರೆ ಎಂಬ ಅವಯವಗಳು, ಕೋಪಾನುಗ್ರಹಗಳೆಂಬ ಹಿಂಭಾಗವು ಸೊಂಡಿಲು ಉಳ್ಳ ರಾವಣನೆಂಬ ಮದ್ದಾನೆಯು ಇಕ್ಷ್ವಾಕು ರಾಮನೆಂಬ ಸಿಂಹಕ್ಕೆ ಸಿಕ್ಕಿ ನೆಲದಲ್ಲಿ ಮಲಗಿರುವನು. ಪರಾಕ್ರಮ ಉತ್ಸಾಹಗಳಿಂದ ಹರಡಿದ ಜ್ವಾಲೆ, ನಿಟ್ಟುಸಿರೆಂಬ ಹೊಗೆ, ತನ್ನ ಬಲವೆಂಬ ತಾಪ ಇವುಗಳುಳ್ಳ ಪ್ರತಾಪಶಾಲಿಯಾದ ರಾಕ್ಷಸಾಗ್ನಿಯು ರಾಮನೆಂಬ ಮೇಘದಿಂದ ಸಮುದ್ರದ ಸಮರದಲ್ಲಿ ಆರಿಸಲ್ಪಟ್ಟಿತು. ರಾಕ್ಷಸರೆಂಬ ಬಾಲ, ಭುಜ, ಕೊಂಬುಗಳುಳ್ಳದ್ದಾಗಿ ಶತ್ರುಗಳನ್ನು ಜಯಿಸುವುದರಲ್ಲಿ ಮದ್ದಾನೆಯಂತಿದ್ದ ಚಪಲಗಳೆಂಬ ಕಣ್ಣು ಕಿವಿಗಳಿಂದ ಕೂಡಿದ್ದ ರಕ್ಕಸನೆಂಬ ಗೂಳಿಯು ಚಕ್ರವರ್ತಿ ರಾಮನೆಂಬ ಹುಲಿಯಿಂದ ಕೊಲ್ಲಲ್ಪಟ್ಟು ನಾಶವಾಯಿತು. ವಿಶದವಾದ ಅರ್ಥಗರ್ಭಿತವೂ ಕಾರಣಯುಕ್ತವೂ ಆದ ಮಾತನ್ನು ಹೇಳುತ್ತಲಿದ್ದ ಶೋಕಾವೇಶಿತನಾದ ವಿಭೀಷಣನನ್ನು ಕುರಿತು ಶ್ರೀರಾಮನು ಹೀಗೆಂದನು. ಯುದ್ಧದಲ್ಲಿ ಪ್ರಚಂಡ ಪರಾಕ್ರಮವುಳ್ಳ ಈತನು ತನ್ನ ಸಾಮರ್ಥ್ಯವನ್ನು ತೋರದೆ ಸಾಯಲಿಲ್ಲ. ಮಡಿದಿರುವ ಈತನು ಅತ್ಯಧಿಕವಾದ ಉತ್ಸಾಹದಿಂದ ಕೂಡಿದ್ದನೆಂಬುದು ಸಂಶಯವಿಲ್ಲದ ಮಾತು. ಈ ರೀತಿಯಲ್ಲಿ ಕ್ಷತ್ರಧರ್ಮದಲ್ಲಿ ಇದ್ದುಕೊಂಡು ತಮ್ಮ ಏಳಿಗೆಯನ್ನು ಕೋರುತ್ತಾ ರಣಾಂಗಣದಲ್ಲಿ ಯಾರು ಮಡಿದು ಬೀಳುತ್ತಾರೋ ಅಂಥವರಿಗಾಗಿ ದುಃಖ ಪಡಬಾರದು. ಯುದ್ಧದಲ್ಲಿ ಒಂದೇ ಸಮನೆ ಜಯವು ಹಿಂದೆಂದೂ ಆಗಿಲ್ಲ. ವೀರನಾದವನು ಕಾಳಗದಲ್ಲಿ ಇತರರಿಂದ ಕೊಲ್ಲಲ್ಪಡುತ್ತಾನೆ, ಇಲ್ಲವೇ ತಾನೇ ಇತರರನ್ನು ಕೊಲ್ಲುತ್ತಾನೆ. ಯುದ್ಧದಲ್ಲಿ ಹತನಾದ ಕ್ಷತ್ರಿಯನಿಗಾಗಿ ಮರುಗಬಾರದು ಎಂಬುದು ಸಿದ್ಧಾಂತವು. ಈ ಸಿದ್ಧಾಂತವು ಕ್ಷತ್ರಿಯರಿಗೆ ಸಮ್ಮತವಾಗಿ ಹಿಂದಿನವರಿಂದ ವಿಧಿಸಲ್ಪಟ್ಟಿದೆ. ಆದ ಕಾರಣ ಈ ನಿಶ್ಚಿತವನ್ನು ಮನಗಂಡು ವಾಸ್ತವ ಸ್ಥಿತಿಯನ್ನು ಅರಿತು ದುಃಖವನ್ನು ತೊರೆದು ಈಗ ಮುಂದೆ ಮಾಡಬೇಕಾಗಿರುವ ಕೆಲಸವೇನೆಂಬುದನ್ನು ಯೋಚಿಸು. ಶ್ರೀರಾಮನು ವಿಭೀಷಣನಿಗೆ ಹೇಳುತ್ತಿರುವನು. ಈ ಮಾತು ಕೇಳಿದ ಪರಾಕ್ರಮಶಾಲಿಯಾದ ರಾಜಪುತ್ರನನ್ನು ಕುರಿತು ದುಃಖ ಸಂತಪ್ತನಾದ ವಿಭೀಷಣನು ಮುಂದೆ ಅಣ್ಣನ ಹಿತಕ್ಕಾಗಿ ಹೀಗೆ ನುಡಿದನು.
ಇಂದ್ರ ಸಮೇತ ಬಂದ ದೇವತೆಗಳೊಡನೆ ಯುದ್ಧ ಮಾಡುವಾಗ ಯಾವಾತನು ಪರಾಜಯವನ್ನು ಹೊಂದಲಿಲ್ಲವೋ ಅಂಥವನು ನಿನ್ನನ್ನು ಯುದ್ಧದಲ್ಲಿ ಎದುರಿಸಿ ದಡವನ್ನು ಮುಟ್ಟಿದ ಸಮುದ್ರದಂತೆ ಮುರಿದು ಬಿದ್ದನು. ಈತನು ಬಹಳವಾಗಿ ದಾನ ಮಾಡಿರುವನು, ಪೂಜೆಗಳನ್ನು ನಡೆಸಿರುವನು, ಭೋಗಗಳನ್ನು ಅನುಭವಿಸಿರುವನು, ಸೇವಕರನ್ನು ಪೋಷಿಸಿರುವನು, ಮಿತ್ರರಿಗೆ ಧನವನ್ನು ಅರ್ಪಿಸಿರುವನು, ಶತ್ರುಗಳಲ್ಲಿ ವೈರವು ಬೆಳೆಯಿತು. ಈತನು ಅಗ್ನಿಹೋತ್ರಿ, ಮಹಾತಪಸ್ವಿ, ವೇದಾಂತಗಳನ್ನು ತಿಳಿದವನು, ಕರ್ಮಗಳಲ್ಲಿ ಬಹಳ ನಿಷ್ಠೆಯುಳ್ಳವನು. ಪ್ರೇತರೂಪವನ್ನು ಪಡೆದಿರುವ ಇವನಿಗೆ ಯಾವ ಕರ್ಮವನ್ನು ಮಾಡಬೇಕು ಅದನ್ನು ನಿನ್ನ ಅನುಗ್ರಹದಿಂದ ಮಾಡಬಯಸುವೆನು. ಕರುಣಾಜನಕವಾದ ಆ ವಿಭೀಷಣನ ಮಾತುಗಳಿಂದ ಸಂಬೋಧಿಸಲ್ಪಟ್ಟ ಮಹಾತ್ಮನು ದೃಢಬಲನೂ ಆದ ರಾಜಕುಮಾರನು ಸ್ವರ್ಗಲೋ ಸ್ವರ್ಗಲೋಕ ಸಾಧಕವಾದ ಕರ್ಮಗಳನ್ನು, ಅಂದರೆ ಆ ಎಲ್ಲ ಕರ್ಮಗಳನ್ನು ರಾವಣನಿಗಾಗಿ ಮಾಡುವಂತೆ ಆಜ್ಞಾಪಿಸಿದನು. ವಿಭೀಷಣ, ವೈರ ಭಾವನೆಗಳು ಮರಣದೊಂದಿಗೆ ಕೊನೆ ಕಾಣಬೇಕು. ನಮ್ಮ ಕಾರ್ಯ ಸಾಧನೆಯಾಯಿತು. ಈಗ ಈತನ ಸಂಸ್ಕಾರವನ್ನು ನಡೆಸು. ಈ ವಿಚಾರದಲ್ಲಿ ನಿನಗೆ ಎಷ್ಟು ಶ್ರದ್ಧೆಯೋ ನನಗೂ ಕೂಡ ಆತನ ಕುರಿತು ಅಷ್ಟೇ ಶ್ರದ್ಧೆಯಿರುವುದು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ನೂರ ಹನ್ನೊಂದನೆಯ ಸರ್ಗ ಸಮಾಪ್ತವಾಯಿತು. ಈ ರೀತಿಯಾಗಿ ಶ್ರೀರಾಮಚಂದ್ರನು ಆತನು ಪ್ರಾಣವನ್ನು ಪ್ರಾಣಗಳನ್ನು ತೊರೆಯುವ ತನಕ ಮಾತ್ರವೇ ನಮ್ಮ ವೈರವಿದ್ದುದು. ನಮ್ಮ ವೈರವಿದ್ದುದೆಲ್ಲವೂ ಈ ದೇಹದಲ್ಲಿ ಇದ್ದ ಆ ವ್ಯಕ್ತಿಯೊಂದಿಗೆ. ಆ ವ್ಯಕ್ತಿ ದೇಹವನ್ನೇ ತೊರೆದು ಹೊರಟು ಹೋದ ಮೇಲೆ ದೇಹಕ್ಕೆ ಬೇಕಾದ ಯೋಗ್ಯ ಸಂಸ್ಕಾರವನ್ನು ಎಲ್ಲರೂ ಮಾಡಲೇಬೇಕಾಗುವುದೆಂಬುದನ್ನು ಸೂಚಿಸುತ್ತಿರುವನು. ವ್ಯಕ್ತಿಯ ಮರಣಾನಂತರವು ಯಾವುದೇ ಹಗೆಯನ್ನು ಸಾಧಿಸುವುದು ಅರ್ಥಹೀನವಾಗುತ್ತದೆ. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.